ಚಾಲೆಂಜಿಂಗ್ ಸ್ಟಾರ್ darshan ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಾಗಿ ಜೈಲು ಸೇರಿದ್ದೇ ತಡ ತಲೆಗೊಂದು ಮಾತಾಡೋದಕ್ಕೆ ಶುರು ಮಾಡಿದ್ರು ಜನ. ಅವರ ಅಪರಾಧಿನೋ ಆರೋಪಿನೋ ಯಾವುದಕ್ಕೂ ಇನ್ನೂ ಕೋರ್ಟ್ ತೀರ್ಮಾನ ಮಾಡಿಲ್ಲ. ಸದ್ಯ ಅವರು ವಿಚಾರಣಾಧೀನ ಕೈದಿಯಾಗಿ ಕಳೆದ ಒಂದು ತಿಂಗಳಿಂದ ಪರಪ್ಪನ ಅಗ್ರಹಾರದಲ್ಲಿ ಜೈಲು ವಾಸ ಅನುಭವಿಸ್ತಾ ಇದ್ದಾರೆ. ಸೊ ಆದ್ರೆ ಈ ಜೈಲ್ ಸೇರೋಕ್ ಮುಂಚೆ ಅಣ್ಣ ಡಿ ಬಾಸು ಅಂತ ಹೇಳ್ಬಿಟ್ಟು ಜೈಕಾರ ಆಗ್ತಿದ್ದವ್ರು ಎಲ್ಲರೂ ಕೂಡ ಫ್ರೆಂಡ್ಸ್ಗಳು ದೋಸ್ತಿಗಳು ಎಲ್ಲೋದ್ರು, ಕಷ್ಟದ ಸಮಯದಲ್ಲಿ ಯಾರೂ ಬರಲ್ಲ, ಇವಾಗೆಲ್ಲ ಅಣ್ಣ ಮತ್ತೆ ಬಾಸು ಅನ್ನೋದೆಲ್ಲ ಬಿಟ್ಬಿಟ್ರು, ಈಗ ಈಗ ಯಾರೂ ಸಪೋರ್ಟಿಗೆ ನಿಲ್ತಾ ಇಲ್ಲ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು. ಅವರು ಜೈಲಲ್ಲಾದ್ರೂ ಇರ್ಲಿ, ಅವ್ರ ಆಚೆನಾದ್ರೂ ಆಗಿರ್ಲಿ, ಅವ್ರ ಅಪರಾಧಿನೋ ಆರೋಪಿನ ಅನ್ನುವಂಥದ್ದು ಕೋರ್ಟು ಡಿಸೈಡ್ ಮಾಡುತ್ತೆ. ನಾನು ಅವ್ರನ್ನ ಮೊದಲು ಕೂಡ ಬಾಸ್ ಅಂತ ಕರಿತಿದ್ದೆ, ನಾನು ಈಗ್ಲೂ ಬಾಸ್ ಅಂತಾನೆ ಕರಿತೀನಿ ಅಂತ ಧೈರ್ಯವಾಗಿ ಎದೆಗಾರಿಕೆಯಿಂದ ಹೇಳ್ಕೊಂಡಂತ ನಿರ್ದೇಶಕರುಗಳ ಪೈಕಿ ನಮ್ಮ ಮದಗಜ ಸಿನಿಮಾ ಖ್ಯಾತಿಯ ನಿರ್ದೇಶಕರಾಗಿರ್ತಕ್ಕಂಥ ಮಹೇಶ್ ಕುಮಾರ್ ಸರ್ ಕೂಡ ಒಬ್ರು. ಈಗ ನನ್ನೊಟ್ಟಿಗೆ ಅವರಿದ್ದಾರೆ. ಒಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡಬೇಕು. ಎಸ್ಪೆಷಲಿ ಅವ್ರ ಮುಂದಿನ ಸಿನಿಮಾಗೆ ಅವರ ಹೀರೋನ ಅವರು ಥೈಲ್ಯಾಂಡಿಗೆ ಕಳಿಸಿದ್ದಾರೆ. ಏನೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾ ಇದೆ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ
ಸರ್. ಬಿದ್ದಾಗ ಆಳ್ಗೊಂದು ಕಲ್ಲು ಅನ್ನುವಂಥದ್ದು ಮಾತೇ ಇದೆ. ಸೊ ಯಾರು ಕಷ್ಟದ ಸಮಯದಲ್ಲಿ ದೋಸ್ತಿಗಳ ಪರವಾಗಿ ಅಥವಾ ಸ್ಟಾರ್ಗಳ ಪರವಾಗಿ ನಿಲ್ಲೋರು ತುಂಬಾ ಕಡಿಮೆ. ಸೊ ಹೆದರ್ಕೊಳ್ತಾರೆ, ಕೆಲವರು ಹೆದರ್ಕೊಳ್ತಾರೆ, ಕೆಲವರು ಹೆದರ್ಕೊಳ್ಳಲ್ಲ. ಬಟ್ ಎದೆಗಾರಿಕೆಯಿಂದ ಮಾತಾಡೋದಕ್ಕೆ ಒಂದು ಗಟ್ಸ್ ಬೇಕು, ಅದು ಮಹೇಶ್ ಅವರಲ್ಲಿ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ನಾನು ಬಾಸ್ ಅಂತಾನೆ ಕರಿತೀನಿ ಅನ್ನುವಂಥ ಮಾತುಗಳನ್ನ ಹೇಳಿದೀರಾ. ಸೊ darshan ಅವ್ರ ಬಗ್ಗೆ ಏನ್ ಹೇಳ್ತೀರಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ನೋಡಿ. ಇದು ಎದೆಗಾರಿಕೆನೋ ಪ್ರಶ್ನೆ ಬರಲ್ಲ. ಸತ್ಯ ಮಾತಾಡೋಕ್ಕೆ ಯಾವ ಜಾಗ ಆದ್ರೇನು, ಎಲ್ಲಿದ್ರೇನು ಅಲ್ವಾ? ಸತ್ಯ ಮಾತಾಡೋದು, ಸತ್ಯ ಮಾತಾಡಿದ್ದೀನಿ ಅಷ್ಟೇ. ನಾನು ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ಡಿ ಬಾಸ್ ಅವರು ಎಲ್ಲೇ ಇರಲಿ, ಓಕೆನಾ, ಅವರು ಹೊರಗಡೆ ಬಂದ್ರೂ ಅವ್ರನ್ನ ನಾನು ಬಾಸ್ ಅಂತಲೇ ಕರೆಯೋದು, ಹೊರಗಡೆ ಬಾಸ್ ಅಂತಲೇ ಕರೆಯೋದು. ಅವರು ಹೊರಗಡೆ ಇದ್ರೂ ಜೈಲಲ್ಲಿದ್ರೂ ಅವ ನಡೆಯುತ್ತೆ, ಹೊರಗಡೆ ಇದ್ದರೂ ಅವ ನಡೆದೇ ನಡೆಯುತ್ತೆ. ಒಬ್ಬ ಅಭಿಮಾನಿನೂ ಇದುವರೆಗೆ ಅವ್ರಿಗೆ ಕಡಿಮೆ ಆಗಿಲ್ಲ, ಆಗೋದೂ ಇಲ್ಲ. ಅದೊಂಥರ ಹುತ್ತ ಬೆಳೆದಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ ಅಭಿಮಾನ ಅನ್ನೋದು. ಅವ್ರ ಅಭಿಮಾನಿಗಳು ನಾವು ಹೊರಗಡೆ ಹೋದಾಗೆಲ್ಲ ಸಾಕಷ್ಟು, ಈಗ ನಾನು ಮಾತಾಡಿದ್ದು ನೋಡಿ ಕೆಲವರು ನನ್ನನ್ನು ಆಟೋದಲ್ಲಾಗಲಿ ಎಲ್ಲೇ ಆಗಲಿ, ಸರ್ ನಾ ಬಾಸ್ ಯಾವಾಗ ಬರ್ತಾರೆ, ನಾನು ಬರ್ತೀನಿ ಸರ್ ಅವತ್ತು ಕರ್ಕೊಂಡು ಹೋಗೋಕ್ಕೆ, ಅವರು ರಿಲೀಸ್ ಆದ ದಿನ ಅವರು ಅಷ್ಟು ಜನ ರೆಡಿಯಾಗಿ ನಿಂತಿದ್ದಾರೆ. ಡಿ ಬಾಸ್ ರಿಲೀಸ್ ಆದ ದಿನ ಅವ್ರನ್ನ welcome ಮಾಡ್ಕೋಬೇಕು ನಾವು ಅನ್ನೋದು. ಯಾರ ಮನಸ್ಸಲ್ಲೂ ನನ್ನ ಸಹಿತ ಇಂಡಸ್ಟ್ರಿಯಲ್ಲಿ ಯಾರೇ ಇರಲಿ, ಯಾರೂ ಸುಧಾ ಅವ್ರನ್ನ ಅಪರಾಧಿ ಸ್ಥಾನದಲ್ಲಿ ಇವತ್ತೇ ನೋಡೋಕ್ಕಾಗಲ್ಲ. ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಿ ನೋಡಿ, ಇನ್ನೂ ಆರೋಪಿ ಅಷ್ಟೇ, ಅಪರಾಧಿ ಅಲ್ಲ ಅವರು. ಅದನ್ನು ತೀರ್ಮಾನ ಮಾಡುವಂಥದ್ದು ಸಾಕಷ್ಟು ಓದ್ಕೊಂಡಿರುವಂಥ ಜಡ್ಜ್ಗಳಿದ್ದಾರೆ, ಅವ್ರು ತೀರ್ಮಾನ ತಗೋತಾರೆ. ನ್ಯಾಯಾಂಗ ಸ್ಟ್ರಾಂಗ್ ಆಗಿದೆ, ಬರಲಿ ಬಾಸ್ ಆಚೆ. ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಅಭಿಮಾನಿಗಳು ಆ ಜಾಗದಲ್ಲಿ ಸೇರ್ತಾರೆ. ಸೇರಿ ಅವ್ರನ್ನ ಅದ್ದೂರಿಯಾಗಿ welcome ಮಾಡ್ಕೊಂಬಂದು ಅವ್ರ ಮನೆಗೆ, ಆರ್ ಆರ್ ನಗರದಲ್ಲಿರುವ ಅವ್ರ ಮನೆಗೆ ಸೇರಿಸಿ ಅವ್ರ ಕುಟುಂಬಕ್ಕೆ ಅವ್ರನ್ನ ತಲುಪಿಸಿ ಅವ್ರು ಸುಖವಾಗಿರಲಿ ಅಲ್ಲಿಂದ ಅಂತ ಎಲ್ಲ ಅಭಿಮಾನಿಗಳು ಮಾತಾಡ್ಕೊಳ್ಳೋದನ್ನ ನಾನು ಕೇಳಿದ್ದೀನಿ. ಒಂದು ಅದಾಗಲಿ, ಅದು ನೋಡೋಕ್ಕೆ ಆ ದಿನಗಳನ್ನ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಅವರ ಅಭಿಮಾನಿಗಳು. ಆದಷ್ಟು ಬೇಗ ಬಾಸ್ ಆಚೆ ಬರಲಿ.
ಸರ್, ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿರೋದೇ ನಿಮ್ಮ ಮಾತುಗಳು. ಯೂಶಲಿ ಎಲ್ಲರೂ ಎಲ್ಲ ಮಾತುಗಳು ಎಲ್ಲ ಸ್ಟೇಟ್ಮೆಂಟ್ಗಳು ಟ್ರೆಂಡ್ ಆಗಲ್ಲ. ಸೊ darshan ಅವರು ಈ ಈ ಸಲ ಜೈಲಿಂದ ಹೊರಗಡೆ ಬಂದಾಗ ಸೊ ಒಂದು ಇಡೀ ದಿನ ಬೇಕಾಗುತ್ತೆ ಬಹುಶಃ ಅವ್ರ ಮನೆಗೆ ಹೋಗಿ ತಲುಪೋದಕ್ಕೆ. ಈ ಹಿಂದೆ ಸಾರಥಿ ಟೈಮಲ್ಲಿ ಮೂರು ಗಂಟೆ ಆಗಿತ್ತು ಅವರು ಸ್ಟ್ರೈಟ್ ಇದರಿಂದ ಜೈಲಿಂದ ಥಿಯೇಟ್ರಿಗೆ ಬರೋಕ್ಕೆ ಅನ್ನುವಂಥ ಮಾತುಗಳು. ಸೊ ಒಂದು ದಿನ ಬೇಕಾಗತ್ತೆ ಅಂತಂದ್ರೆ ರಿಯಾಲಿಟಿ ಮತ್ತೆ ಗ್ರೌಂಡ್ ಲೆವೆಲಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು ಕೆಲವು ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಮಾಹಿತಿ ಇರುತ್ತೆ. ನೀವು ಹೇಳಿದ ಪ್ರಕಾರ ಐವತ್ತು ಸಾವಿರ ಜನಕ್ಕೂ ಹೆಚ್ಚು ಜನ ಸೇರ್ತಾರೆ ಅಂತ ಹೇಳಿದ್ರೆ, ಸೊ ಫ್ಯಾನ್ಸ್ಗಳು ಸಿದ್ಧತೆ ಮಾಡ್ಕೊಳ್ತಿರೋದ್ರ ಬಗ್ಗೆ ಡಿ ಬಾಸ್ ಫ್ಯಾನ್ಸ್ ಅಸೋಸಿಯೇಷನ್ಸ್ ಕಡೆಯಿಂದ ಯಾರಾದ್ರೂ ಏನಾದ್ರು ಹೇಳಿದಾರಾ ಅಥವಾ ಹೇಗೆ ಅಂತ?
ಏನಂತ ಹೇಳಿದ್ರೆ, ನಾನು ಸಾರಥಿ ರಿಲೀಸ್ ಆದಾಗ ನಾನು ಅಸಿಸ್ಟೆಂಟ್ Director ಆಗಿದ್ದೆ. ಸೊ ಹನ್ನೆರಡು ವರ್ಷಗಳ ಹದಿಮೂರು ವರ್ಷಗಳ ಹಿಂದೆ. ಇವತ್ತು ನಾನು Director ಆಗಿದ್ದೀನಿ. ಅವತ್ತು ನಾನು ಕಣ್ಣಾರೆ ನೋಡಿದ್ದೀನಿ, ನಾನು ಇದ್ದೆ ಆ ಜಾಗದಲ್ಲಿ. darshan ಸರ್ನ ಜೈಲಿಂದ ಕರ್ಕೊಂಬಂದಾಗ ಎರಡರಿಂದ ಮೂರು ಅವರಲ್ಲಿ ಬಂದರು ಅವರು. ಬಟ್ ಇವತ್ತು ನೋಟ್ ಮಾಡ್ಕೊಳ್ಳಿ ಈ ಮಾತನ್ನ, ಅವ್ರು ಕರ್ಕೊಂಡು ಬರೋಕ್ಕೆ ಜೈಲಿಂದ ಅವ್ರ ಮನೆ ತಲುಪೋಕ್ಕೆ ಒಂದು ದಿನ ಹಿಡ್ದೇ ಹಿಡಿಯುತ್ತೆ, ಓಕೆನಾ? ನನಗೆ ಬಂದಿರೋ ಮಾಹಿತಿಗಳು ನೋಡ್ತಾ ಇದ್ದರೆ, ಅಭಿಮಾನಿಗಳು ಮಾತಾಡ್ತಾ ಇರೋದು, ಅವರು ಒಂದು ಎಕ್ಸೈಟ್ ನೋಡ್ತಾ ಇದ್ರೆ, ಅವ್ರ ಪ್ಲ್ಯಾನ್ಸ್ಗಳು ನೋಡ್ತಾ ಇದ್ದರೆ, ಪ್ರತಿ ಊರಿಂದನೂ ಬರ್ತಾರೆ. ಈ ಕರ್ನಾಟಕ ಜಿಲ್ಲೆ ಪ್ರತಿ ಊರಿಂದನೂ ಆ ಜಾಗಕ್ಕೆ ಬರ್ತಾರೆ. ಯಾಕೆಂದರೆ ಅವ್ರನ್ನ ಆರಾಧಿಸುವಂಥ ದೇವರು ಅವರು, ಅಭಿಮಾನಿಗಳು ಆರಾಧಿಸುವಂಥ ದೇವರು the darshan ಸರ್ನ ನೋಡಬೇಕು ಅಂತಲೇ ಮೂಲೆ ಮೂಲೆಗಳಿಂದ ಅವರು ಸ ಒಂದು ಇಪ್ಪತ್ತು ಮೂವತ್ತು ಜನ ಅಂತಲೇ ಬಂದರು ಸುದ್ದ ಪ್ರತಿ ಊರಿಂದ ಅದು ಸಾವಿರಗಟ್ಟಲೆ ಆಗುತ್ತೆ. ಆ ಮೆರವಣಿಗೆ ದಿನಗಟ್ಟಲೆ ಹಿಡಿಯುತ್ತೆ. ಪ್ರತಿಯೊಬ್ಬರೂ ಒಂದು ಚಾಲೆಂಜ್ ಇರುತ್ತೆ ಅವತ್ತು, ಅವ್ರನ್ನ ತಂದು ಅವ್ರ ಮನೆಗೆ ತಲುಪಿಸೋ ತನಕನೂ ಒಂದು ಚಾಲೆಂಜ್ ಇರುತ್ತೆ. ಅದು ಹಾಗೆ ಆಗುತ್ತೆ, ಸ್ವಲ್ಪ ದಿನ ಕಾಯಬೇಕಷ್ಟೆ.
darshan ವಿರುದ್ಧವಾಗಿ ಮಾತಾಡೋರ್ಗೆ ಥ್ರೆಟ್ಸ್ ಇದೆ ಅಂತಾರೆ, ಪರವಾಗಿ ಮಾತಾಡೋರ್ಗೆ ಏನ್ ಸಮಸ್ಯೆ ಇಲ್ಲ. ಬಟ್ ಸಮರ್ಥಿಸ್ಕೊಳ್ಳೋರ್ನ ಕಂಡ್ರೆ ಕೆಲವ್ರು ಕೆಂಡ ಕಾರ್ತಾರೆ. ಸೊ ಸಂಜನಾ ಮೇಡಮು ಮತ್ತೆ ಭಾವನಾ ಅವರು ಮತ್ತೆ ನೀವು ಸೇರಿದಂತೆ ಕೆಲವರು darshan ಪರವಾಗಿ ಅಂದ್ರೆ ಅವರು ಆರೋಪಿನ ಅಪರಾಧಿನ ಸೆಕೆಂಡ್ರಿ, ಬಟ್ ನಾವು ಅವ್ರನ್ನ ಸಮರ್ಥಿಸ್ಕೊಳ್ತೀವಿ ಅನ್ನುವಂಥ ಕೆಲಸ ಮಾಡ್ತಿರೋದಕ್ಕೆ ಕೆಲವರು ಕೆಂಗಣ್ಣಿಗೆ ನೀವು ಕೂಡ ಗುರಿಯಾಗಿದ್ರಿ. ಸೊ ಅಂಥವ್ರಿಗೆ ಏನ್ ಹೇಳ್ತೀರಾ ಅಂತ?
ಮೇಡಮ್, ಸಮರ್ಥಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಆರೋಪಿ ತಾನೆ ಇನ್ನೂ ಅವರು, ಅಪರಾಧಿ ಅಲ್ವಲ್ಲ. ನಮ್ಮ ನಟ ಸರ್ ಮೇಡಮ್, ಕನ್ನಡ ಇಂಡಸ್ಟ್ರಿ ನಟ. ಯಾರೋ ಬೇರೆ ರಾಜ್ಯದ ನಟಕ್ಕೆ ಈ ಥರ ಅನ್ಯಾಯ ಆಗಿ ನಾವೇ ಸಮರ್ಥಿಸ್ಕೊಂಡ್ರೆ ಇವ್ನಿಗೆ ಯಾಕೆ ಬೇಕು ಅಂತ ಹೇಳ್ಬೋದಾಯ್ತು. ಮೇಡಮ್, ಅವ್ರ ಜೊತೆ ಒಡನಾಟದಲ್ಲಿದ್ದೀವಿ. ರಾಬರ್ಟು ಕಾಟೇರ ಸಿನಿಮಾದಲ್ಲಿ ನಾವು ನಿರ್ದೇಶನ ಮಾಡಲಿಲ್ಲ ಅನ್ಸಿಂದ ಮುಂದೆ ಮಾಡೇ ಮಾಡ್ತೀವಿ. ಈಗ ಸದ್ಯಕ್ಕೆ ಮಾಡಿಲ್ಲ ಅಂದರೂ ಸುಧಾ ಒಂದು ಅವ್ರ ಮನೆ ಊಟ ತಿಂದಿದ್ದೀವಿ, ಅವ್ರ ಒಂದು ವಿಶ್ವಾಸದಲ್ಲಿದ್ದೀವಿ, ಜೊತೆಲಿ Director ಅಂತ ಪ್ರೀತಿ ವಿಶ್ವಾಸ ತೊಗೊಂಡಿದ್ದೀವಿ, ಸಾಕಲ್ವಾ? ಇಂಡಸ್ಟ್ರಿಗೆ ದೊಡ್ಡ ಮಟ್ಟಕ್ಕೆ ಕೊಡುಗೆ ಇದೆ. ಡಿಸೆಂಬರ್ ಲಾಸ್ಟ್ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಇಂಡಸ್ಟ್ರಿ ಇಟ್ಟಾದಂಥ ಕಾಟೇರ ಸಿನಿಮಾ ನಮ್ಮ ಕನ್ನಡಕ್ಕೆ ತಾನೇ ಕೊಟ್ಟಿದ್ದು. ಜನ ಫ್ಲೋ ಆಯ್ತಲ್ವಾ? ಅಲ್ಲಿಂದ ಉಪಾಧ್ಯಕ್ಷಕ್ಕೆ ಜನ ಫ್ಲೋ ಆಯ್ತಲ್ವಾ? ಉಪಾಧ್ಯಕ್ಷನೂ ಗೆಲ್ತಲ್ವಾ ಅಲ್ವಾ? ಪ್ರತಿಯೊಂದು ಸಿನಿಮಾ ಅಲ್ಲಿಂದ ಫ್ಲೋ ಆಗ್ತಾನೆ ಇದೆ ಅಲ್ವಾ? ಇಂಡಸ್ಟ್ರಿಗೆ darshan ಸರ್ ಒಂದು ತೂಕ ಅದು, ಓಕೆನಾ? ಅಪ್ಪು ಸರ್ ಒಂದು ತೂಕ, ಅಂದರೆ ಆ್ಯಂಡ್ darshan ಸರ್ ಒಂದು ತೂಕ, ಆ್ಯಂಡ್ ಶಿವಣ್ಣ ಸರ್ ಒಂದು ತೂಕ, ಇವರೆಲ್ಲ ಒಂದೊಂದು ತೂಕ. ಅವರೆಲ್ಲರೂ ಸಿನಿಮಾ ಗೆಲ್ತಾದ್ರೆ ನಮ್ಮಂಥವ್ರು ಮಾಡ್ತಾ ಇರ್ಬೇಕಾದ್ರೆ ಸಣ್ಣವರು ದೊಡ್ಡವರು ಗೆಲ್ತಾ ಹೋಗ್ತೀವಿ. ಇಂಡಸ್ಟ್ರಿಗೆ ಒಳ್ಳೆಯದು. ಒಬ್ಬ ನಟ ಆರೋಪಿ ಆಗಿದ್ದಾಗ ಸಮರ್ಥಿಸ್ಕೊಳ್ಳೋದ್ರಲ್ಲಿ, ಸತ್ಯ ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಅದಕ್ಕೆ ಯಾರು ನಂಬ ಇದು ಇದುವರೆಗೆ ನಾನು ಮಾತಾಡಿದ್ದೀನಿ, ಯಾರು ನನಗೆ ಕಾಲ್ ಮಾಡಿ ಏನೋ ಥ್ರೆಟ್ ಮಾಡಿಲ್ಲ, ಓಕೆನಾ? ಕೆಲವರು ಯಾಕೆ ಮಾತಾಡಿದೆ ಅಂದರೆ, ಕೆಲವರು ಯಾಕೆ ಮಾತಾಡಿಲ್ಲ ಅಂದರೆ ಹಿತೈಷಿಗಳು ಹೇಳಿದರೆ ಅಷ್ಟೇ. ನನ್ನ ಆತ್ಮಸಾಕ್ಷಿಗೆ ನಾನು ಡಿ ಬಾಸ್ ಏನು ನೋಡಿದ್ದೀನಿ, ನಾನು ಎಲ್ಲೋ ಗುಳ್ಳೆ ನರಿ ಥರ ನಾನು ಹಿಂದೆ ಇರೋಕ್ಕೆ ಇಷ್ಟಪಡಲ್ಲ. ಅವ್ರು ಎಲ್ಲೋ ಹೊರಗಡೆ ಹೊರಗಡೆ ಇದ್ದಾಗ ನಾನು ಗುಳ್ಳೆ ನರಿ ಥರ ಮಾತಾಡ್ದಾನೆ, ಎಲ್ಲೆಲ್ಲೋ ಮೈಕ್ ಸಿಗ್ತಾ ಹಿಂದೆ ಓಡೋಕ್ಕೆ ಓಡೋಗುವಂಥ ಕ್ಯಾರೆಕ್ಟರ್ ನಂದಲ್ಲ. ಬಾಸ್ ಅವ್ರು ಎಂಥ ಪರಿಸ್ಥಿತಿಲಿದ್ರು ಸುಧಾ ನಾವು ಅವ್ರ ಪರವಾಗಿ ಮಾತಾಡ್ತೀವಿ, ನಮ್ಮ ಕೈಲಾದಷ್ಟು ಅವ್ರ ಪರವಾಗಿ ಯಾವಾಗಲೂ ಸದಾ ನಿಲ್ತೀವಿ. ಯಾಕಂದರೆ ಅವರು ಸದಾ ಕಾಲ ನಾನು ಸಿಕ್ತಾಗೆಲ್ಲ ನನ್ನ ಸಿನಿಮಾ ಬಗ್ಗೆ, ನನ್ನ ಕೆರಿಯರ್ ಬಗ್ಗೆನೇ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ಓಕೆನಾ? ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನನಗೆ ಒಂದು ತಿಂಗಳ ಅವರು ಅಲ್ಲಿ ಅವರು ಅರೆಸ್ಟ್ ಆಗೋದು ಒಂದು ತಿಂಗಳಿಂದ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ಅವ್ರು ಹೆಂಗಿದ್ರು ಅಂತ. ಹನ್ನೆರಡುವರೆ ಆಗಿರುತ್ತೆ ಒಂದು ಫಂಕ್ಷನ್, ಬರ್ಡೇ ಫಂಕ್ಷನು, ನಾನು ಕರೆದಿರ್ತಾರೆ, ಹೋಗಿರ್ತೀನಿ. ಹನ್ನೆರಡುವರೆಗೆ ಎಲ್ಲರೂ ಊಟಕ್ಕೆ ಕೂತ್ಕೋತೀವಿ, ಓಕೆನಾ? ನಾನು, ಜಾಹಿದ್ ಸಾರು, ಧನ್ವೀರ್ ಅವರು, ನಮ್ಮ ಸಚ್ಚಿ ಅಣ್ಣ ಎಲ್ಲರೂ ಕೂತ್ಕೋತೀವಿ. ನನ್ನ ನಾನೆಲ್ಲ ಹೋಗ್ತಾರೆ, ಎದುರುಗಡೆ ಕರ್ ಕೂರಿಸ್ಕೋತಾರೆ. ಕೂರಿಸ್ಕೊಂಡ ತಕ್ಷಣ ನಮಗೆ ಮಸಾಲೆ ದೋಸೆ, ಕೈಮಾ ಗೊಜ್ಜು ಬರುತ್ತೆ. ಬ್ಯಾಕ್ ಟು ಬ್ಯಾಕ್ ಅದನ್ನು ಹಾಕಿ ಡೈರೆಕ್ಟ್ರಿಗೆ ಹಾಕಿ ಜಾಯಿ ತಿನ್ನು ಅಂತ ಎಲ್ಲರೂ ತಿನ್ನಿಸ್ತಾರೆ. ಅವ್ರೇನು ತಿಂತಾಯಿದ್ರು ಗೊತ್ತಾ? ಇಷ್ಟೇ ಅಷ್ಟು ಸಾಲಡ್, ಓಕೆನಾ? ಅದಕ್ಕೆ ನೀರಲ್ಲಿ ಬೇಯಿಸಿರೋದು ಬರೀ ಒಂದು ರಾ ಫಿಶ್ ತಿಂತಾಯಿದ್ರು. ನಮಗೆ ಮಾತ್ರ ಮಸಾಲೆ ದೋಸೆ, ಕೈಮಾ, ಬಿರಿಯಾನಿ ಹಾಕ್ಸ್ತಾಯಿದ್ರು. ಏ ನಮ್ಮ ಡೈರೆಕ್ಟ್ರಿಗೆ ಹಾಕಿ ಜಾಯ್ ತಿನ್ನಿ. ಬಟ್ ಅವ್ರ ಕೇರ್ನೆಸ್ ಹೆಂಗಿತ್ತು, ಅವರೇನೋ ಒಬ್ರು ಕೂತ್ಕೊಂಡು ಊಟ ಮಾಡ್ದು ಅಂತಲ್ಲ, ಎಲ್ಲರನ್ನೂ ಕೂರಿಸ್ಕೊಂಡೇ ಊಟ ಮಾಡ್ತಿದ್ದಂಥವ್ರು. ಆಮೇಲೆ ಇನ್ನೊಂದು, ಅವ್ರ ಜೊತೆ ಓಡಾಡಿದವ್ರು ಎಲ್ರಿಗೂ ಗೊತ್ತು, ಹೊರಡ್ಬೇಕಾದ್ರೆ ನಾವು ಯಾವುದೇ ಊಟ ಮುಗಿಸಿ ಹನ್ನೊಂದುವರೆ ಆಗಿರಲಿ, ಹನ್ನೆರಡು ಗಂಟೆ ಆಗಿರಲಿ, ಎರಡು ಗಂಟೆ ಆಗಿರಲಿ, ಯಾರು ಡ್ರೈವ್ ಮಾಡ್ತವ್ರೆ, ಹೊರಟ್ರಾ ಅಂತ ಕೇಳ್ತಾರೆ. ಹೊರಟ ಮೇಲೆ ತಲುಪಿದ್ಮೇಲೆ ಅವ್ರಿಗೆ ಮೆಸೇಜ್ ಹಾಕಬೇಕು ರೀಚ್ ಅಂತ. ಅಲ್ಲಿ ತನಕ ಅವ್ರು ನಿದ್ದೆ ಮಾಡಲ್ಲ, ಅವ್ರು ಯಾರೇ ಫ್ರೆಂಡ್ಸ್ ಇರಲಿ. ಓಕೆ, ನಿಮ್ಗೆ ಯಾರು ಡ್ರೈವ್ ಮಾಡ್ತಾರೆ, ಎಷ್ಟು ದೂರ ಹೋಗ್ತಾ ಇದ್ದೀರಾ, ಏ ಹೋದಕ್ಕೆ ಫೋನ್ ಮಾಡೋ, ಧನ್ವೀರ್ ಸರ್ಗಾಗ್ಬೋದು, ಅಭಿ ಸರ್ ಆಗ್ಬೋದು, ಜೈ ಸರ್ ಆಗ್ಬೋದು, ಅದು ಅವ್ರ ನೇಚರ್. ಎಲ್ಲರನ್ನೂ ಕಳಿಸಿ ಲಾಸ್ಟಲ್ಲಿ ಹೊಡ್ತಿದ್ದೆ ಬಾಸ್. ಈ ಥರ ಪ್ರೀತಿ ಕೊಟ್ಟಾಗ, ಸೊ ಆರೋಪಿ ಸ್ಥಾನದಲ್ಲಿದ್ದಾಗ ಅದನ್ನು ಸಮರ್ಥಿಸ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ ಅಲ್ವಾ? ಅಪರಾಧಿ ಆದಾಗ ಸಮರ್ಥಿಸ್ಕೊಂಡ್ರೆ ನನ್ನ ಮೂರ್ಖತನ ಅದು, ಆರೋಪಿ ಅಲ್ವಾ, ತಪ್ಪಿಲ್ಲ ಅಂತ ಅನ್ಕೋತೀನಿ.
ಈಗ ಸಿನಿಮಾ ಮಾಡದೇ ಇದ್ರೂ ಕೂಡ ಅವ್ರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಸೊ ಹಾಗಾಗಿ ಅವ್ರೇನು ಅಂತ ಗೊತ್ತು. ಬಟ್ ಸಿನಿಮಾ ಮಾಡಿದವರು, ಅವ್ರ ಜೊತೆ ಒಂದೇ ತಟ್ಟೆಯಲ್ಲಿ ತಿಂದವರು, ಇಂಥವ್ರು ಅಂಥವ್ರು ಅಂತ ಪರ್ಟಿಕ್ಯುಲರ್ ಆಗಿ ಮಾತಾಡೋದು ಬೇಡ. ಬಟ್ ಜೊತೆಗಿದ್ದಾಗ ಯಾವುದೇ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಬಂದು ಏ ನಮ್ಮ Director ಹೇಳಿದ್ರು ತಾನೇ ಅದು, ನಮ್ಮ ಹೀರೋ ಹೇಳಿದ್ದು ತಾನೇ ಅಂತ ಬಿಟ್ಟಾಕ್ತಾರೆ. ಅನಂತರಕ್ಕೆ ಅವರವರ ಮಧ್ಯೆ ಮನಸ್ತಾಪಗಳು ಬಂದಾಗ ಅದನ್ನ ಎತ್ತಿ ತೋರಿಸಿ ನನಗೆ ಈ ಥರದಾಗಿತ್ತು, ಈ ಥರ ಅವತ್ತು ಹೊಡೆದಿದ್ರು ಅಥವಾ ಈ ಥರ ಹಲ್ಲೆ ನಡೆಸಿದ್ರು ಅನ್ನುವಂಥದ್ದು. ಸೊ ನೀವು ಕಂಡಂತೆ ಹಲ್ಲೆ ನಡೆಸುವಂಥ ವ್ಯಕ್ತಿತ್ವ ವ್ಯಕ್ತಿ darshan ಅವರ ಪ್ರೊಡ್ಯೂಸರ್ಸ್ಗೆ ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಅಥವಾ ಸೆಟ್ ಬಾಯ್ಗಳಿಗೆ ಒಡೆಯೋ ವ್ಯಕ್ತಿನ ಏನ್ ಹೇಳ್ತಾರೆ ಈ ಒಂದು ಆರೋಪಕ್ಕೆ?
ನಾನು ನೋಡ್ದಂಗೆ ಒಂದು ಐದಾರು ಕೋಟಿ ಪ್ರಾಣಿಗಳ ಮೇಲೇ ಅವ್ರು ದತ್ತು ತೊಗೊಂಡಿದ್ದಾರೆ. ಇವತ್ತುವೇ ನಾನು ಸುಮಾರು ಸಲ ಅವ್ರ ಫಿಶ್ ಟ್ಯಾಂಕ್ ನೋಡ್ತಾರಂಗೆ ಯಾವ ಜಾತಿ ಫಿಶು ಅದು ಹೆಸರು ಹೇಳ್ತಾರೆ.
ಎನಿ ಆ್ಯಕ್ವೇರಿಯಮಲ್ಲಿರುವಂಥ ಫಿಶ್ ನೋಡಿದ್ರೇ ಅಷ್ಟು ಪ್ರಾಣಿ ಬಗ್ಗೆ ಇರುವಂಥ ಒಂದು ಒಲವು ಅವ್ರಿಗೆ. ಬೈದರೆ ನ್ಯಾಚುರಲಾಗಿ ಒಂದು ಎರಡು ಮಾತು ಬೈತಾರೆ ಅಷ್ಟೇ, ಓಕೆನಾ? ಹಲ್ಲೆ ಮಾಡುವಂಥ ವ್ಯಕ್ತಿತ್ವ darshan ಸರ್ದಲ್ಲ, ಓಕೆನಾ? ಅವ್ರು ಯಾವುದೇ ಸಿಚುವೇಷನಲ್ಲಿ ಇದ್ದರೂ ಸುಧಾ ಕೋಪ ಅನ್ನೋದು ಪ್ರತಿಯೊಬ್ಬ ಮನುಷ್ಯ, ಮೇಡಮ್ ಮೇಡಮ್ ಉಪ್ಪು ಹುಳಿ ಖಾರ ತಿಂದಲ್ಲಿ ಬಂದೇ ಬರುತ್ತೆ ಕೋಪ ಅನ್ನೋದು. ಕೋಪ ಮಾಡ್ಕೊಬಾರ್ದಾಯ್ತು, ಕೋಪ ಮಾಡ್ಕೊಬಾರ್ದಾಯ್ತು ಅಂತ ಹೇಳಿದ್ರೆ ಕೋ ಯಾವುದೇ ಕ್ಷಣದಲ್ಲಿ ಅವ್ರು ಏನೇ ಬಂದರೂ ನಾಲ್ಕು ಮಾತು ಬೈತಾರೆ ಹೊರತು ಹಲ್ಲೆ ಮಾಡಿದಂಥ ವ್ಯಕ್ತಿತ್ವ ಇಲ್ಲ. ಅದಕ್ಕೆ ಯಾವುದೋ ಸಾಕ್ಷಿಗಳು ಇದರ ನೋಡಿದ್ದೀರಾ? ಯಾರೋ ವೀಡಿಯೋ ಮಾಡಿ darshan ಸರ್ ಇದು ಇಂಥ ಬಿಫೋರ್ ಯಾರೋ ಹೊಡಿತಾ ಇರೋದು ಇಲ್ಲ, ಬೈದಿದ್ದಾರೆ ಅನ್ನೋದನ್ನ ನೀವು ನೋಡಿದ್ದೀರಾ ಅಷ್ಟೇ.
ಎಲ್ಲ ಎಲ್ಲರೂ ಹೇಳಿರೋದು ಆರೋಪ.
ಅದು ಸಹಜ, ಮನುಷ್ಯನ ಗುಣ ಬೈಯೋದು, ಕೋಪ ಬಂದಾಗ ಅದಾಗಿರುತ್ತೆ. ಬಟ್ ನಾನು ನೋಡಿದಾಗ darshan ಸರ್ ಅಷ್ಟು ಪ್ರಾಣಿ ಪ್ರೀತಿಸೋರು, ಯಾರಿಗೂ ಆ ಥರ ಇನ್ನೊಬ್ಬ ಮನುಷ್ಯನ ಹಿಂಸೆ ಮಾಡುವಂಥ ಗುಣ ನಾನಂತೂ darshan ಸರ್ ನೋಡಿಲ್ಲ, ಅದು ಇಲ್ಲಕ್ಕೂ ಇಲ್ಲ, ಅವರು ಮುಂದೆನೂ ಇರಲ್ಲ ಅವರಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.